ಆ
ಯಜಮಾನ್ರೆ ಕರೆದ್ರ?
ರಾಧಾ, ನೀನಾ?
ಹೌದು.
ಗಂಗಾ ಎಲ್ಲಿ?
ಅಮ್ಮವರು ದೂರದ ಕಾಡಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಏನು ದೇವಸ್ಥಾನಕ್ಕೆ ಹೋದ್ಲ?
ಹೌದು.
ಅದು ಒಬ್ಳೇನೆ? ಜೊತೆಗೆ ನೀನು ಹೋಗ್ಬೇಕಾಗಿತ್ತು ತಾನೆ. ಯಾಕೆ ರಾಧಾ ಒಬ್ಳನ್ನೇ ಕಳಿಸ್ತಾ ಇದೀಯ ಅವಳನ್ನ? ಛೇ, ಎಷ್ಟೊತ್ತಾಯ್ತು ಹೋಗಿ?
ಸುಮಾರು ಈಗ ಬರ್ಬೋದು ಯಜಮಾನ್ರೆ.
ಬಹಳ ಹೊತ್ತಾಯ್ತು ಹೋಗಿ.
ಹೌದು.
ಶ್ಯಾಮ್ ಎಲ್ಲಿ? ಶ್ಯಾಮ್
ಅಣ್ಣ ಅಣ್ಣ
ಯಜಮಾನ್ರೆ. ಹಲೋ, ಗಂಗಾ ಒಬ್ಳೇ ಹೋಗಿದ್ದಾಳಂತೆ ದೇವಸ್ಥಾನಕ್ಕೆ, ಅದು ಅಷ್ಟು ದೂರ ಕಾಡಲ್ಲಿ.
ಆಯ್ತು.
ನೀವ್ ಯಾರಾದ್ರೂ ಹೋಗ್ಬೇಕಾಗಿತ್ತಾನೆ. ಒಂದ್ ಕೆಲಸ ಮಾಡಿ, ಇಬ್ರು ಹೋಗಿ, ಇಬ್ರು ಹೋಗಿ, ಬೇಗ ಹೋಗಿ.
ಸರಿ.
ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕೆ ಒಬ್ಳೇ ಹೋದ್ಲಿ ಇವಳು?
ನಮಸ್ಕಾರ ಅಣ್ಣ.
ಹೇ ರಾಮ್, ಏನು ಬಹಳ ಅಪರೂಪ ಆಗ್ಬಿಟ್ಟೆ ನೀನು ಇತ್ತೀಚೆಗೆ. ಬಾ, ಒಳಗಡೆ ಬಾ, ಕೂತ್ಕೋ.
ಪರವಾಗಿಲ್ಲ ಅಣ್ಣ, ತಮ್ಮಂತ ಹಿರಿಯರ ಮುಂದೆ ನಮ್ಮಂತವರು ಕುಳಿತುಕೊಳ್ಳುವುದು ಸರಿ ಇಲ್ಲ ಅಣ್ಣ.
ಯಾಕೋ ಯಾಕೋ ರಾಮ್ ಹೀಗ್ ಮಾತಾಡ್ತೀಯ? ನಮ್ಮನೆಗೆ ಬಂದು ನಾನು ಆ ತರ ಭೇದ ಭಾವ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡ್ತೀಯಲ್ಲೋ? ಯಾವತ್ತಾದ್ರೂ ನಾನು ನಿನ್ನನ್ನು ಹಾಗೆ ನಡೆಸ್ಕೊಂಡದ್ದು ಉಂಟೇನೋ? ಇರ್ಲಿ ಬಿಡು, ಚೆನ್ನಾಗಿದೆಯಾ ತಾನೆ?
ಚೆನ್ನಾಗಿದ್ದೀನಿ ಅಣ್ಣ, ಚೆನ್ನಾಗಿದ್ದೀನಿ.
ಹಾ, ಏನು ಚೆನ್ನಾಗಿದ್ದೀನಣ್ಣ ಅನ್ನುವ ಮಾತು ಎಲ್ಲೋ ಬಾವಿಯ ಆಳದಿಂದ ಬಂದ ಹಾಗೆ ಬರ್ತಾ ಇದೆ. ಏನಾಯ್ತು? ನಿಜ ಹೇಳು ರಾಮ್,
ಏನಿಲ್ಲ ಅಣ್ಣ, ಚೆನ್ನಾಗಿದ್ದೀನಿ ಅಣ್ಣ.
ಆರೋಗ್ಯವಾಗಿದ್ದಿ ತಾನೆ? ಮತ್ತೆ ಯಾಕೋ ಮನಸ್ಸಿಗೆ ಏನು ಚಿಂತೆ ಹಿಡ್ಕೊಳ್ಳೋದಂತ ಕಾಣ್ತಾ ಇದೆಯಾ?
ಯಾಕೋ ಅಪ್ಪ ಅಮ್ಮ ಇಲ್ಲದ ಕೊರಗು ದಿನನಿತ್ಯ ನನ್ನನ್ನ ಕಾಡುತ್ತಿದೆ ಅಣ್ಣ. ದೇವರಂತ ಅಪ್ಪ ಅಮ್ಮ, ಅವರಿಗೆ ನಾನು, ನನ್ನ ಅಕ್ಕ, ನನ್ನ ತಮ್ಮರೆಂಬ ಮೂರು ಜನ ರತ್ನಗಳು. ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದು ನಮ್ಮನ್ನ ಚೆನ್ನಾಗಿ ನೋಡಿಕೊಂಡು ಸುಖವಾಗಿ ಸಂಸಾರ ಸಾಗಿಸುತ್ತಿದ್ದರು. ಅಂತ ಸುಖದಿಂದ ಸಂಸಾರ ಸಾಗಿಸುತ್ತಿರುವಾಗ ಕಷ್ಟದ ಸಂಕೋಲೆಯನ್ನು ತಂದೊಡ್ಡಿದ ಆ ದೇವರಿಗೆ ನನ್ನಂತ ಅನಾಥರ ಗೋಳು ಕೇಳಿಸುವುದಿಲ್ಲವೇನಣ್ಣ, ಕೇಳಿಸುವುದಿಲ್ಲ ಅಣ್ಣ, ಕೇಳಿಸುವುದಿಲ್ಲವೇನಣ್ಣ.
ಹ್ಮ್ ನೋಡು ರಾಮ್, ಎಲ್ಲವನ್ನು ವಿಧಿಲೀಲೆ ಅಂತ ಹೇಳ್ತೇವೆ. ಅದಕ್ಕಾಗಿ ಯಾರ್ಯಾರು ಏನೇನು ಅನುಭವಿಸ್ಬೇಕು ಅಂತ ದೇವರು ಬರೆದು ಕಳಿಸಿರ್ತಾನೋ ಅನುಭವಿಸ್ಲೇಬೇಕು ತಾನೆ. ನೋಡು, ಚಿಕ್ಕಂದಲ್ಲಿ ನೀನ್ ತಂದೆ ತಾಯಿಯನ್ನು ಕಳ್ಕೊಂಡೆ, ಜೊತೆಗೆ ನಿನ್ನ ತಮ್ಮ ಅಕ್ಕ ಅವರನ್ನು ಕಳ್ಕೊಂಡೆ. ಆದ್ರೆ ಈಗ ದುಃಖ ಪಡ್ತಾ ಇದೀಯ. ತಮ್ಮ ಅಕ್ಕ ಎಲ್ಲೋ ಇದ್ದಾರೆ ಅನ್ನೋದು ಗೊತ್ತು, ತಂದೆ ತಾಯಿ ತಿರುಗಿ ಬಾರದೇ ಇರೋ ಲೋಕಕ್ಕೆ ಹೋಗ್ಬಿಟ್ಟಿದ್ದಾರೆ ಅಲ್ವೋ? ನೀನ್ ಈ ತರ ಗೋಳಾಡ್ತಾ ಇದ್ರೆ ಈ ಲೋಕ ಬಿಟ್ಟು ಹೋದ್ರೆ ನಿನ್ ತಂದೆ ತಾಯಿ ಬರ್ತಾರೇನೋ? ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ಅಂದೆ.
ಸಮಾಧಾನ ಸಮಾಧಾನ ಹೇಗೆ ಸಮಾಧಾನ ಮಾಡಿಕೊಳ್ಳಣ್ಣ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ?
ಹಾ, ಯಾಕೆ?
ನಡು ರಸ್ತೆಯಲ್ಲಿ ನನ್ನ ತಂದೆ ತಾಯಿಯರ ರುಂಡವನ್ನು ಕಡಿದು ಚೆಂಡಾಡಿದ ಆ ನೀಚ ಸುವಾಮದ ಪಟೇಲ, ಅವನ ರುಂಡ ಮುಂಡವನ್ನು ಚೆಂಡಾಡಿ ಆಗುವವರೆಗೂ ನನ್ನ ಸಮಾಧಾನ ಇಲ್ಲ ಅಣ್ಣ, ಸಮಾಧಾನವಿಲ್ಲ, ಸಮಾಧಾನವಿಲ್ಲ.
ಹೌದು ನಿಜ, ನೀನ್ ಆ ಪಟೇಲ್ನಿಂದ ಅನುಭವಿಸಿದ ನೋವಿಗೆ ನಿನಗೆ ರೊಚ್ಚು ರೋಷ ಆವೇಶ ಬರೋದು ಸಹಜ, ಬಂದೇ ಬರುತ್ತೆ, ಒಪ್ಕೊಳ್ತೇನೆ.
ಹುಚ್ಚು ಬಿಡ್ತೀನಿ ಅಣ್ಣ.
ಆದ್ರೆ ಯೋಚನೆ ಮಾಡು ರಾಮ್, ನೀನ್ ಅಂದ್ಕೊಂಡಷ್ಟು ಸುಲಭದ ಬೇಟೆ ಅಲ್ಲ ಆ ಪಟೇಲ. ಅವನಿಗೆ ರಾಜಕೀಯ ವ್ಯವಹಾರದಲ್ಲಿ ಹಸ್ತಕ್ಷೇಪ ಇದೆ, ದುಡ್ಡಿದೆ. ಆತ ತನ್ನ ದುಡ್ಡು ಮತ್ತು ರಾಜಕಾರಣ ಬಳಸಿ ನಿನ್ನ ಉರುಳಿಗೆಲ್ಲ ಸಿಗುವಷ್ಟು ಮೂರ್ಖ ಅಲ್ಲ, ನೆನಪಿಟ್ಕೋ. ಒಂದು ಮಾತು ನೆನಪಿರ್ಲಿ ನೋಡು, ಯಾವತ್ತಿದ್ರು ಆ ಪಟೇಲ ನನ್ನ ಬೇಟೆ, ನೆನಪಿಟ್ಕೋ.
ಹೇಳ
ನಿನಗಿಂತ ಮೊದಲು ಅವನ ರುಂಡನ ಮುಂಡದಿಂದ ಬೇರ್ಪಡಿಸಿ ಚೆಂಜ ಚೆಂಡಾಡುವ ಗುರಿ ಇಟ್ಕೊಂಡವನು ನಾನು.
ಇಲ್ಲಣ್ಣ, ಅವನು ನನ್ನಿಂದಲೇ ಸಾಯಬೇಕು.
ಇಲ್ಲ ಇಲ್ಲ ರಾಮ, ನೆನಪಿಟ್ಕೋ, ಅವನು ನನ್ನ ಬೇಟೆ. ಮತ್ತೆ ನೀನು ನನ್ನ ಬೇಟೆಯನ್ನ ಕಸಿದು ತಿನ್ನುವ ಕೆಲಸ ಮಾಡಬೇಡ. ಇಷ್ಟಕ್ಕೂ ಮೀರಿ ನೀನು ನನ್ನ ಮಾತು ಕೇಳದೇನೆ ನೀನು ಅವನನ್ನ ಕೊಲ್ಲಲಿಕ್ಕೆ ಮುಂದಾದೆ ಅಂತ ಆದ್ರೆ ನಿನಗೆ ನನ್ನ ಮೇಲೆ ಆಣೆ.
ಅಣ್ಣ, ಏನ್ ಹೇಳ್ತಿದ್ದೀ ಅಣ್ಣ, ಏನ್ ಹೇಳ್ತಿದ್ದೆ? ನಮ್ಮಂತ ಬಡವರು ಧರ್ಮವಂತರ ಬಾಯಿನಲ್ಲಿ ಚದುರಂಗ ಆಡುತ್ತಿರುವ ಆ ದುಷ್ಟ ಪಟೇಲನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಲು ಹೊರಟು ನಿಂತ ನನಗೆ ಆಣೆಯನ್ನು ಹಾಕಿ ನನ್ನ ಭುಜಬಲವನ್ನೇ ಅಡಗಿಸಿಬಿಟ್ಟೆ ಅಣ್ಣ, ಭುಜಬಲವನ್ನೇ ಅಡಗಿಸಿಬಿಟ್ಟೆ. ನಮ್ಮಂತವರು ಈ ಸಮಾಜದಲ್ಲಿ ತಲೆ ತಗ್ಗಿ ನಡೆದರೆ ನಮ್ಮನ್ನ ಮೆಟ್ಟಿ ನಿಲ್ತಾರಣ್ಣ, ಮೆಟ್ಟಿ ನಿಲ್ತಾರೆ. ಬರೀ ಅನ್ಯಾಯ ಅತ್ಯಾಚಾರ ತುಂಬಿದ ಈ ಸಮಾಜದಲ್ಲಿ ಆ ಪಟೇಲರಂತ ಸಮಾಜ ಘಾತಕರು ಗುಳ್ಳೆ ನರಿಯಂತೆ ಅಡಗಿಕೊಂಡಿರುತ್ತಾರೆ. ಕಿಂಡಿ ಮಾಡಿ ಆದರೂ ಆ ವಿಧಿ ನಮ್ಮಂತವರನ್ನ ಕಿಂಕರ ಕೊಳ್ಳಕ್ಕೆ ತಳ್ಳಿಬಿಡುತ್ತದೆ. ಅದಕ್ಕೆ ಅವಕಾಶವನ್ನು ಕೊಡದೆ ಆ ವಿಧಿಯನ್ನೇ ಮೆಟ್ಟಿ ನಿಂತು ಈ ಸಮಾಜದಲ್ಲಿ ಧರ್ಮದ ಪತಾಕೆ ಹಾರಿಸಬೇಕಲ್ಲ, ಧರ್ಮದ ಪತಾಕೆಯನ್ನು ಹಾರಿಸಬೇಕು. ಅಣ್ಣ, ಮೊದಲು ನಿನ್ನ ಆಜ್ಞೆಯನ್ನು ಹಿಂತೆಗೆದುಕೋ. ಈಗಲೇ ಹೋಗಿ ಆ ಈ ಪರಶುವಿನಿಂದ ಪಟೇಲ ರುಂಡ ಮುಂಡವನ್ನು ಚೆಂಡಾಡಿ ದುರ್ಗಿಗೆ ಕೋರ ಬಲಿಕೊಟ್ಟಂತೆ ಬಲಿಕೊಟ್ಟು ಬರುತ್ತೇನೆ. ಅಪ್ಪಣೆ ಕೊಡಣ್ಣ, ಅಪ್ಪಣೆ ಕೊಡಣ್ಣ.
ಹೌದು, ನಿನ್ನ ಆವೇಶಕ್ಕೆ ನೀನು ಹಾರಾಡ್ತಾ ಇರೋದು ನಿಜ.
ಏನ್ ಮಾಡ್ತೀಯ? ನಾನು ನನ್ನ ನಾನಿಟ್ಟ ಹಣೆಯನ್ನು ಹಿಂತಕೊಂಡು ನಿನಗೆ ಅಪ್ಪಣೆ ಕೊಟ್ರೆ ಹೋಗಿ ಅವನು ರುಂಡ ಚೆಂಡಾಡ್ತೀಯ.
ಚಂಡ ರಕ್ತದ ಹೋಕುಳಿಯನ್ನು ಹರಿಸಿ ಬಿಡ್ತೇನೆ.
ಏ ಎಲ್ಲಿಟ್ಟ ನಿನ್ ಬುದ್ಧಿನ? ಹಾ, ನೀನು ಅವನ್ ರುಂಡ ಚೆಂಡಾಡ್ತೀಯ. ಆದ್ರೆ ಒಂದು ಮಾತು ನೆನ್ಪಿಟ್ಕೊರ, ನೀನ್ ಕಳ್ಕೊಂಡು ನಿನ್ನ ಅಕ್ಕ ತಮ್ಮ ಎಲ್ಲಿದ್ದಾರೆ ಅನ್ನೋದು ಅವನಿಗೆ ಮಾತ್ರ ಗೊತ್ತು ತಾನೆ. ಅವನನ್ನ ನೀನು ಕೊಂದು ಬಿಡ್ತೀಯ, ನಿನ್ನನ್ನ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ, ನೀನು ಜೈಲ್ ಪಾಲಾಗ್ತೀಯ. ಕಳೆದೋದ ನಿನ್ನ ಅಕ್ಕ ತಮ್ಮ ಎಲ್ಲಿದ್ದಾರೆ ಅಂತ ಆಮೇಲೆ ಯಾರನ್ನ ಕೇಳಿ ಹುಡುಕ್ತೀಯ? ಯಾರನ್ನ ಕೇಳಿ ಹುಡುಕ್ತೀಯ?
ಹಾ, ಹೌದು
ಯಾಕೋ ಆವೇಶಕ್ಕೆ ಬುದ್ಧಿ ಕೊಟ್ಟು ದುಡುಕ್ತೀಯ. ಅದಕ್ಕಾಗಿ ಹೇಳಿದ್ದು ಅವನು ನನ್ನ ಬೇಟೆ ಅಂತ. ನೋಡು, ಏನಾದ್ರೂ ಏನಾದ್ರೂ ಪ್ಲಾನ್ ಮಾಡಿ ಮೊದಲು ಅವನನ್ನ ನಮ್ಮ ಕೈವಶ ಮಾಡ್ಕೊಳ್ಳೋಣ. ನಾವು ಅವನನ್ನ ಸಮಯ ನೋಡಿ ಸೆರೆ ಹಿಡಿಯೋಣ. ನೀನ್ ಕಳ್ಕೊಂಡ ನಿನ್ನ ಅಕ್ಕ ತಮ್ಮ ಎಲ್ಲಿದ್ದಾರೆ ಅನ್ನೋದನ್ನ ಅವನಿಂದ ಬಾಯಿ ಬಿಡಿಸಿ ಆಮೇಲೆ ಮಾಡೋಣ ಮಾರಿ ಹಬ್ಬನ.
ಹೌದು ಹೌದು, ನನ್ನ ಅಣ್ಣ ಹೇಳುವ ಮಾತಿನಲ್ಲಿ ಸತ್ಯವಿದೆ. ಚಿಕ್ಕಂದಿನಿಂದಲೇ ನನ್ನ ಅಕ್ಕ ತಮ್ಮನನ್ನು ಕಳೆದುಕೊಂಡಿದ್ದೇನೆ. ಪಾಪ ಎಷ್ಟೊಂದು ಕಷ್ಟಪಡುತ್ತಿದ್ದಾರೋ, ಏನ್ ಮಾಡ್ತಿದ್ದಾರೋ ಏನು ಗೊತ್ತಾಗ್ತಿಲ್ಲ. ಅಯ್ಯೋ, ನನ್ನ ಅಕ್ಕನ ಪರಿಸ್ಥಿತಿ ಹೇಗಿರಬಹುದು? ನನ್ನ ತಮ್ಮ ಸಮಾಜದಲ್ಲಿ ವಿದ್ಯಾವಂತನಾಗಿ ಬುದ್ಧಿವಂತನಾಗಿ ಸಮಾಜದ ಉತ್ತಮ ಪ್ರಜೆಯಾಗಿ ಬಾಳಬೇಕಾದ ನನ್ನ ತಮ್ಮ ಎಷ್ಟೊಂದು ಕಷ್ಟ ಅನುಭವಿಸುತ್ತಿದ್ದಾನೆ. ಹೌದು, ಮೊದಲು ಅವರನ್ನು ಹುಡುಕಬೇಕು. ಅಣ್ಣ ಹೇಳುವ ಮಾತು ಸತ್ಯವಾಗಿದೆ. ಅಣ್ಣ, ನೀನು ಹೇಳುವ ಮಾತು ಸತ್ಯವಾಗಿದೆ ಅಣ್ಣ.
ಸಮಾಧಾನ ತಂದ್ಕೊಂಡು ಯೋಚನೆ ಮಾಡ್ತೀಯ ತಾನೆ, ದುಡ್ಕೋದಿಲ್ಲ ತಾನೆ?
ಹೌದು ಹೌದಣ್ಣ. ಇಲ್ಲ
ಪಟೇಲ ಸಿಕ್ಕಿದ ಅಂತ ಮತ್ತೆ ಆವೇಶ ಬಂದು ಈ ಅಸ್ತ್ರ ಪ್ರಯೋಗ ಮಾಡೋದಿಲ್ಲ ತಾನೆ?
ಇಲ್ಲ ಅಣ್ಣ, ಮೊದಲು ನನ್ನ ಅಕ್ಕ ತಮ್ಮನನ್ನ ಹುಡುಕುತ್ತೇನೆ.
ಅಲ್ಲ,
ಆಮೇಲೆ ಆಮೇಲೆ ಪಟೇಲನನ್ನ ಹುಡುಕ್ತೇನೆ ಭೂಮಿಯಲ್ಲಿ.
ಅದಕ್ಕಾಗಿ ಹೇಳಿದ್ದು ಆವೇಶ ಪಡಬೇಡ ಅಂತ. ಅವನು ನೀನೇನ್ ಮಾಡ್ತೀಯ ಅನ್ನೋ ನಿರೀಕ್ಷೆ ಇದೆ, ಅದಕ್ಕಾಗಿ ನಾನು ಆಣೆ ಇಟ್ಟಿದ್ದು. ನಾನ್ ನಿನ್ ಮೇಲೆ ಇಟ್ಟ ಆಣೆ ನೆನಪಿದೆ ತಾನೆ?
ಯಾಕಣ್ಣ? ಆ
ನೆನಪಿದೆ ತಾನೆ? ಅವನಿಂದ ವಿಷಯ ಮೊದಲು ತಿಳ್ಕೊಳ್ಬೇಕು ರಾಮ, ನಂತರ ನಾವು ಕಾರ್ಯರೂಪಕ್ಕೆ ಇಳಿಯೋದು.
ಆಯ್ತಣ್ಣ ಆಯ್ತಣ್ಣ, ನಿನ್ನ ಮಾತಿನಂತೆ ನಡೆಯುತ್ತೇನೆ.
ಸರಿ ಸರಿ.
ನಾನಿನ್ನು ಬರ್ತೇನೆ ಬರ್ತೇನೆ ಅಣ್ಣ.
ಹೌದು, ಗಂಗಾ ಯಾಕೆ ಇನ್ನೂ ಬಂದಿಲ್ಲ? ಗಂಗಾ, ಯಾಕೆ ಗಂಗಾ, ಏನಾಯ್ತು? ದೇವಸ್ಥಾನಕ್ಕೆ ಹೋದವಳು ದೇವರ ಪ್ರಸಾದ ತರೋ ಬದಲು ಈ ರೀತಿ ಅಳ್ತಾ ಬಂದಿದೆಯಲ್ಲ, ಏನಾಯ್ತು?
ದೇವರ
ಗೋಪಿ, ಯಾಕೋ ಮೌನವಾಗಿ ನಿಂತ್ಬಿಟ್ಟೆ? ಹೇಳು, ಏನಾಯ್ತು ಹೇಳು.
ದೇವರ ದರ್ಶನಕ್ಕೆಂದು ಹೋದ ನನ್ನ ಮೇಲೆ ಗಿಡಗ ಒಂದು ಹಾರಿ ಬಂದು ನನ್ನನ್ನ ಕುಕ್ಕಿ ತಿನ್ನಲು ಹೊಂಚು ಹಾಕಿತ್ರಿ. ಅದರ ಕೈಗೆ ಸಿಕ್ಕು ಗಾಳಿಗೆ ಸಿಕ್ಕ ತರಗಲೆಯಂತೆ ಒದ್ದಾಡ್ತಾ ಇದ್ದೆ ಕಣ್ರಿ, ಒದ್ದಾಡ್ತಾ ಇದ್ದೆ.
ನಿನ್ನ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ. ಒಗಟಾಗಿ ಒಗಟಾಗಿ ಮಾತಾಡ್ಬೇಡ. ಏನ್ ನಡೀತು ಅಂತ ಹೇಳು ಗಂಗಾ, ಏನಾಯ್ತು ಹೇಳು.
ನೋಡಿ ಅನ್ರಿ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ನಾನು ನಿಮ್ಮ ಹತ್ರ ಹೇಳಲಿಲ್ವೇ?
ಹೇಳಿದ್ದೇನೆ, ಜೊತೆಗೆ ರಾಧಾನನ್ನು ಕರ್ಕೊಂಡು ಹೋಗು ಅಂತ ಹೇಳಿದ್ನಲ್ಲ ನಾನು, ಮತ್ತೆ ಯಾಕೆ ಒಬ್ಬಂಟಿಯಾಗಿ ಹೋದೆ?
ಹೌದನ್, ನಾನು ಒಬ್ಬಳೇ ಹೋಲಿಲ್ಲ. ಅಲ್ಲಿ ಹೋದಾಗ ದೇವರ ದರ್ಶನ ಪಡೆದುಕೊಂಡು ಬರಬೇಕಾದ್ರೆ ಆ ವಿಷಘಾತುಕ ನನ್ನನ್ನ ಮೃಗದಂತೆ ಬೇಟೆಯಾಡಿ ನನ್ನನ್ನ ಶೀಲಹರಣ ಮಾಡಬೇಕಂತ ಹೊಂಚು ಆಗ್ತಾ ಇದ್ದ.
ಗೋಪಿ, ನಿನ್ನ ಹತ್ತಿರ ಒಗಟು ಒಗಟಾಗಿ ಮಾತಾಡ್ತಾ ಇದ್ದಾನೆ. ಏನ್ ನಡೀತು ಅಂತ ಹೇಳು ಗೋಪಿ. ಯಾರು ಆತ? ಯಾರು ಆತ? ಯಾರು ಆ ಚಂಡಾಲ ಹೇಳು ಗೋಪಿ.
ಹೇಳ್ತೀನಿ
ಅಣ್ಣ, ಬೇರೆ ಯಾರು ಅಲ್ಲ ಅಣ್ಣ, ಸೋಲಿಲ್ಲದ ಸರ್ದಾರನಂತೆ ಮೆರಿತಾ ಇದ್ದಾನಲ್ಲ ಈ ಊರ ನೀಚ ಪಟೇಲ.
ಏ ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು ಕಣೋ ನಿನ್ನ ದೌಲತ್ತು ದರ್ಪಗಳು. ಹದಿನೆಂಟು ವರ್ಷಗಳ ಹಿಂದೆ ನಾನೇ ನಿನ್ನ ಮೇಲಿನ ಸೇರ್ ತೀರಿಸ್ಕೊಳ್ಳೋದಕ್ಕೋಸ್ಕರ ನೀನ್ ಮಾಡಿರೋ ಕೊಲೆ ಆಪಾದನೆನ ಪೊಲೀಸರ ಮೂಲಕ ಬೆನ್ನು ಹತ್ತಿಸಿ ಬೂಟಿನ ರುಚಿ ತೋರಿಸಿ ನಿನ್ನನ್ನ ಜೈಲ್ ಪಾಲು ಮಾಡಿದ್ದು ನೆನಪಿಲ್ವೇನೋ? ಅದನ್ನ ಮರ್ತು ಮತ್ತೆ ಹಾರಾಡ್ತಾ ಇದೀಯ ಪಟೇಲ. ಬಿಡಲ್ಲ ಕಣೋ, ಈ ಸಾರಿ ನಾನು ನಿನ್ನನ್ನು ಕ್ಷಮಿಸೋದಿಲ್ಲ. ನನ್ನ ಹೆಂಡತಿಯ ಮೇಲೆ ಕೈ ಮಾಡುವಷ್ಟು ಸೊಕ್ಕೇನೋ ನಿನಗೆ? ನನ್ನ ಮಗನೇ ನಿನ್ನ ರುಂಡ ಚೆಂಡಾಡಿ ಆ ರಕ್ತದ ತಂದು ನನ್ನ ಹೆಂಡತಿಯ ಹಣೆಗೆ ಇಟ್ಟಿಲ್ಲ. ನಾನು ರಾಜೇಶ ಕಣೋ.
ಆವೇಶ ಪಡಬೇಡ ಅಣ್ಣ.
ನೋಡಿ,
ಯಾಕೋ ಗೋಪಿ?
ಅವನ ಉಸಾಬರಿ ನಮಗೇಕೆ? ಮೊದಲೇ ಅವನು ವಿಷಘಾತುಕ. ಅವನ ಪಾಪದ ಕೊಡ ತುಂಬಿದಾಗ ಸರ್ವನಾಶ ಆಗಿ ಹೋಗ್ತಾನೆ. ಬಡವನ ಕೋಪ ದವಡೆಗೆ ಮೂಲ ಏನ್ರಿ? ಇವತ್ತು ಗೋಪಿ ಬರದೇ ಇದ್ದಿದ್ದರೆ ನೀವು ನನ್ನ ಮುಖವನ್ನ ನೋಡ್ತಾ ಇದ್ದಿಲ್ವೇ?
ಗಂಗಾ,
ನೋಡ್ತಾ ಇದ್ದಿಲ್ಲ.
ಗಂಗಾ, ಗೋಪಿ, ಗೋಪಿ,
ಏನ
ಗೋಪಿ, ನನ್ನ ತಮ್ಮ ಆದದ್ದಕ್ಕೆ ಸಾರ್ಥಕ ಆಯ್ತು ಕಾಣೋ ಗೋಪಿ, ಸಾರ್ಥಕ ಆಯ್ತು.
ಯಾಕಣ್ಣ ಹೀಗೆಲ್ಲ ಮಾತಾಡ್ತೀಯಾ?
ನೋಡು, ನೀನು ಸ ಆ ವೇಳೆಗೆ ಅಲ್ಲಿ ಹೋಗದೆ ಹೋದ್ರೆ ಗಂಗಾ ಏನಂದ್ಲು ನೋಡು, ಅವಳ ಮುಖಾನೇ ನಾನು ನೋಡ್ತಾ ಇರ್ಲಿಲ್ವಂತೆ. ಹೌದು ಕಣೋ, ಮಾನ ಹೋದ್ರೆ ಅವಳು ಪ್ರಾಣನ ಒಂದು ಕ್ಷಣನೂ ಇಟ್ಕೊಳ್ಳೋದಿಲ್ಲ, ನನಗೆ ಗೊತ್ತೋದು. ಗೋಪಿ, ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಯ್ತು ಕಣೋ.
ಅಣ್ಣ
ನನ್ ನನ್ನ ಮಾನನು ನನ್ನ ಮಾನ ಪ್ರಾಣ
ಅಣ್ಣ ಹಾಗೆಲ್ಲ ಮಾತಾಡ್ಬೇಡ ಅಣ್ಣ.
ಉಳಿಸ್ಬಿಟ್ಟೆ.
ಅತ್ತಿಗೆಗೆ ಏನಾದ್ರೂ ಆದ್ರೆ ನಾನು ಬದುಕು ಉಳಿತೀನಿ ಅಂತ ಅನ್ಕೊಂಡಿದೀಯ? ಅತ್ತಿಗೆಗಿಂತ ಮೊದ್ಲೇ ನಾನೇ ಪ್ರಾಣನ ಕೊಟ್ಬಿಡ್ತೀನಿ ಅಣ್ಣ.
ಹೇ, ಯಾಕೋ ಪ್ರಾಣ ಕೊಡು ಮಾತಾಡ್ತೀಯ? ಹಾ ಗೋಪಿ, ಹೇ ಗಂಗಾ, ನೀನ್ ಇನ್ನೊಂದು ವಿಷಯ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀಯ. ಈ ಎಲ್ಲ ನೋವನ್ನು ಮರೆತು ಖುಷಿಯಲ್ಲಿ ತೇಲಾಡ್ತೀಯ.
ಏನ್ರಿ ಹೇಳಿ ಅಂದ್ರೆ
ಏನಣ್ಣ ಅದು?
ನಮ್ಮ ಗೋಪಿ ನಮ್ಮ ಗೋಪಿ ಯೂನಿವರ್ಸಿಟಿಗೆ ರ್ಯಾಂಕ್ ಬಂದಿದ್ದಾನೆ ನೋಡು.
ಹೇಳಿ ಅಂದ್ರೆ
ಶೆಟ್ರ ಅಂಗಡಿಯಿಂದ ಪೇಪರ್ ತಂದಿದ್ದೀನಿ ನೋಡು, ನೋಡು, ಶೆಟ್ರ ಅಂಗಡಿಯಿಂದ ಬೆಳಿಗ್ಗೆ ಪೇಪರ್ ತಂದಿಟ್ಟಿದ್ದೀನಿ ನೋಡು. ಗೋಪಿ ಫೋಟೋ ಹಾಕಿದ್ದಾರೆ ನೋಡು. ಯೂನಿವರ್ಸಿಟಿಗೆ ರ್ಯಾಂಕ್ ಬಂದಿದ್ದಾನೆ ನಮ್ಮ ಗೋಪಿ.
ಗೋಪಿ,
ಗೋಪಿ ನಮ್ಮ ಅಮ್ಮನ ಆಸೆನ ಈಡೇರಿಸ್ಬಿಟ್ಟೆ ಕಣ ಗೋಪಿ.
ಗೋಪಿ, ನಾನು ಇಷ್ಟು ದಿನ ಮಾಡಿದ ದೇವರ ಪೂಜೆ ಸಾರ್ಥಕವಾಯಿತು, ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು.
ಇದ್ರ ಮಧ್ಯೆ ಇನ್ನೊಂದು ವಿಷಯ ಅಣ್ಣ, ನಾನು ಆ ಟ್ರೈನಿಂಗಿಗಾಗಿ ಒಂದು ವರ್ಷದ ಕಾಲಕ್ಕೆ ಬೆಂಗಳೂರಿಗೆ ಹೋಗ್ಬೇಕಣ್ಣ.
ಯಾಕೋ ಏನು
ಹೌದಣ್ಣ,
ಟ್ರೈನಿಂಗಿಗೆ ಒಂದು ವರ್ಷ?
ಹೌದಣ್ಣ,
ಗೋಪಿ, ನೀನು ಟ್ರೈನಿಂಗಿಗೆ ಒಂದು ವರ್ಷ ಹೋಗ್ಬೇಕಾ?
ಹೌದತ್ಗೆ,
ಬೇಡ ಗೋಪಿ, ಬೇಡ.
ಹೌದತ್ಗೆ.
ಈ ಮನೆಯಲ್ಲಿ ನಿನ್ನನ್ನ ಬಿಟ್ಟರೆ ನಮಗೆ ಯಾರಿದ್ದಾರಪ್ಪ, ಯಾರಿದ್ದಾರೆ? ಬೇಡ ಗೋಪಿ, ಬೇಡ.
ಹೇ ಗಂಗಾ, ನೀನ್ ಏನ್ ಯೋಚನೆ ಮಾಡ್ತೀಯಾ, ಏನ್ ಮಾತಾಡ್ತೀಯಾ ಅಂತ ನಿನಗದು ಅರ್ಥ ಆಗ್ತಾ ಇದೆಯಾ? ಅಲ್ವೇ, ಪರೀಕ್ಷೆಗೆ ಹೊರಟು ನಿಂತವನಿಗೆ ಫೀಸ್ ಕೊಡ್ಲಿಕ್ಕೆ ಹಣ ಹೊಂದಿಸೋ ಸಲುವಾಗಿ ನಿನ್ನ ಕತ್ನಲ್ಲಿರೋ ಮಾಂಗಲ್ಯನ ಮಾರಿ ಹಣ ತಕೊಂಡೋಗುವಂತ ಕೊಟ್ಟವಳು ನೀನು, ಅವನ ಶ್ರೇಯಸ್ಸನ್ನ ಬಯಸಿ. ಈಗ ಅವನು ಒಂದು ವರ್ಷ ಟ್ರೈನಿಂಗಿಗೆ ಬೆಂಗಳೂರಿಗೆ ಹೋಗ್ತಾನೆ ಅಂತಂದ್ರೆ ಬೇಡ ಅಂತಿದೆಯಲ್ಲ.
ಹಾಂಗಲ್ರಿ ನಾನು ಹೇಳ್ತಾ ಇರೋದು, ಗೋಪಿಯನ್ನ ಬಿಟ್ಟು ಒಂದು ವರ್ಷ ಒಂದು ವರ್ಷ ಹೇಗೆ ಇರಲಿ ಅಂತ ಹೇಳ್ತಾ ಇದ್ದೀನ್ರಿ, ಹೇಳ್ತಾ ಇದ್ದೀನಿ.
ನೋಡು, ನಿನ್ ನೋವು ನನಗೆ ಅರ್ಥ ಆಗುತ್ತೆ ಕಣೆ, ನನಗೂ ಸಾಧ್ಯ ಆಗ್ತಾ ಇಲ್ಲ. ಗೋಪಿ ನಮ್ ಕಣ್ಣು ಮುಂದೆ ಇರ್ಬೇಕು. ನನ್ನ ತಮ್ಮನಾದ್ರೂ ನಮ್ಗಿಬ್ರಿಗೂ ಮಗನ್ ತರ ಇದ್ದಾನೆ ಅವನು. ಆದ್ರೆ ಒಂದು ಯೋಚನೆ ಮಾಡು, ಅವನು ಹೋಗ್ಲೇಬೇಕು ತಾನೆ, ಮುಂದೆ ಅವನು ಒಳ್ಳೆ ಉದ್ಯೋಗ ಸೇರ್ಬೇಕು ತಾನೆ. ಒಂದು ವರ್ಷ ಹೀಗೆ ಹೋಗಿ ಹಾಗೆ ಬಂದ್ಬಿಡುತ್ತೆ.
ನೀವೇನು ಹೇಳ್ತೀರಾ? ಈ ತಾಯಿಯ ಸಂಕಟ ನಿಮಗೆ ಹೇಗೆ ಅರ್ಥವಾಗಬೇಕು?
ಮಗನನ್ನ ಬಿಟ್ಟು ಇರದ ಈ ತಾಯಿಗೆ ಗೋಪಿಯನ್ನ ಒಂದು ವರ್ಷ ಸಾಧ್ಯ ಇಲ್ರಿ.
ಅತ್ತಿಗೆ, ನಿಮ್ ಪರಿಸ್ಥಿತಿ ನನಗೂ ಅರ್ಥ ಆಗ್ತಾ ಇದೆ.
ಸಮಾಧಾನ ಮಾಡ್ಕೊ.
ನಿಮ್ಮ ಕರುಳು ಏನ್ ಹೇಳ್ತೋ ಅದನ್ನೇ ನನ್ನ ಕರುಳು ಕೂಡ ಹೇಳ್ತಾ ಇದೆ. ಆದ್ರೆ ಏನ್ ಮಾಡ್ಲಿ ಅತ್ತಿಗೆ, ನಿನ್ನ ಆಸೆ ಕೂಡ ಅದೇ ಅಲ್ವಾ? ಅಮ್ಮನ ಆಸೆಯನ್ನ ಪೂರೈಸಬೇಕು ಅಂತ ನೀವು ಕತ್ತಲಿರೋ ತಾಳಿಯನ್ನ ಮಾರಿ ನನಗೆ ವಿದ್ಯಾಭ್ಯಾಸ ಕೊಟ್ರಿ. ಇವತ್ತು ನೀವೇ ನನ್ನ ತಾಯಿ, ಅಣ್ಣನೇ ನನ್ನ ತಂದೆ. ನಿಮ್ಮನ್ನ ಬಿಟ್ಟು ಹೋಗ್ಬೇಕಾದ್ರೆ ನನಗೂ ಅಷ್ಟೇ ನೋವಾಗ್ತಾ ಇದೆ ಅದಕ್ಕೆ. ಆದ್ರೆ ಅನಿವಾರ್ಯ, ನಾನು ಗುರಿಯನ್ನ ಸಾಧಿಸಬೇಕು. ಮುಂದೆ ನಿಮ್ಮಿಬ್ಬರನ್ನು ನಾನು ಚೆನ್ನಾಗಿ ನೋಡ್ಕೊಳ್ಬೇಕು. ಅದಕ್ಕೆ ನನಗೆ ನೌಕರಿ ಸಿಗ್ಬೇಕು, ನಿಮ್ ಕಷ್ಟ ಎಲ್ಲ ದೂರ ಆಗ್ಬೇಕು ಅಂತ ನನಗೂ ಅನಿಸ್ತಾ ಇದೆ. ಅದಕ್ಕೆ ದಯವಿಟ್ಟು ನಾನು ಹೋದ ತಕ್ಷಣ ನಿಮ್ಗೆ ಫೋನ್ ಮಾಡ್ತೀನಿ, ಪತ್ರ ಬರಿತೀನಿ ಪ್ರತಿದಿನ. ಪ್ಲೀಸ್ ಅತ್ಗೆ.
ನೋಡು ಗೋಪಿ, ನೀನು ಇಲ್ಲದ ಈ ಮನೆ ಚಂದಿರ ನಿಲ್ಲದ ಆಕಾಶವಂತೆ ಆಕಾಶದಂತೆ ಭಾಸವಾಗುತ್ತದೆಯಪ್ಪ. ನಿನ್ನನ್ನ ಬಿಟ್ಟು
ಅತ್ಗೆ ಪ್ಲೀಸ್ ಅತ್ಗೆ, ಹಾಗೆಲ್ಲ ಹೇಳ್ಬೇಡಿ. ನೋಡಿ, ನಾನು ನಿಮ್ಮ ನಿಮ್ಮನ್ನು ಬಿಟ್ಟು ದೂರ ಇರ್ಬೋದು, ಆದ್ರೆ ಯಾವತ್ತು ನೀವು ಮಾತ್ರ ನನ್ನ ಹೃದಯದಲ್ಲೇ ಇರ್ತೀರ. ಅದಕ್ಕೆ ನನ್ನ ತಾಯಿಯನ್ನ ಬಿಟ್ಟು ಒಂದು ಕ್ಷಣ ಕೂಡ ಬಿಟ್ಟಿರೋದಕ್ಕೆ ಸಾಧ್ಯ ಇಲ್ಲದ ನಾನು ಒಂದು ವರ್ಷ ಅಲ್ಲಿ ಹೇಗ್ ಹೇಗಿರ್ತೀನೋ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಮನಸ್ಸಲ್ಲಿದ್ರು ಕೂಡ ನಾನು ಈ ತಾಯಿಯ ಹೃದಯದಲ್ಲೇ ಇರ್ತೀನಿ, ಸರಿನಾ? ಅದಕ್ಕೆ ಹೀಗೆ ಅಳ್ ಅಳ್ತಾ ಬಿಟ್ ಬೀಳ್ಕೊಟ್ರೆ ನನಗೂ ಬೇಜಾರಾಗಲ್ವಾ?
ಗಂಗಾ, ನಿನ್ನನ್ನ ಹುಡುಕ್ತಾ ರಾಧಾ ಮತ್ತು ಶ್ಯಾಮ ಹೋಗಿದ್ರಲ್ಲ, ಬರ್ಬೇಕಿತ್ತು ಇಷ್ಟೊತ್ತಿಗೆ.
ಹೌದು,
ಓ, ಬರ್ತಾ ಇದ್ದಾರೆ.
ಅತ್ತಿಗೆ ಪ್ಲೀಸ್ ಅತ್ತಿಗೆ ಅಳಬೇಡಿ. ನಾನು ಆದಷ್ಟು ಬೇಗ ನನ್ನ ಟ್ರೈನಿಂಗ್ ಅನ್ನ ಮುಗಿಸಿ ಬರ್ತೀನಿ, ಸರಿನಾ? ನೌಕರಿ ಸಿಕ್ಕಿದ್ಮೇಲೆ ನಾವೆಲ್ಲರೂ ಅಲ್ಲಿಗೆ ಹೋಗಿ ಇದ್ಬಿಡೋಣ. ನಮ್ಗೆ ಎಲ್ಲಿ ನೌಕರಿ ಕೊಡ್ತಾರೋ ಅಲ್ಲಿ, ಸರಿನಾ?
ನೋಡಪ್ಪ, ಸರಿಯಾದ ವೇಳೆಗೆ ಊಟ ತಿಂಡಿ, ಸರಿಯಾಗಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನು
ಸ್ವಲ್ಪ ಸಮಾಧಾನ ಮಾಡಮ್ಮ.
ಹಾ ಅತ್ತಿಗೆ, ಸರಿ ಅತ್ತಿಗೆ.
ಗೋಪಿನ ಟ್ರೈನಿಂಗ್ ಕಳಿಸೋದಕ್ಕೆ ಬೇಜಾರು ಮಾಡ್ಕೊತಾ ಇದ್ದಾರೆ.
ಅಣ್ಣ
ನೋಡು, ನಿನ್ನ ಅತ್ತಿಗೆ ಖುಷಿ ಆಗ್ಬೇಕಾ? ಅವಳಿಂದ ಒಂದು ಹಾಡಾದ್ರೂ ಹಾಕು.
ಅಲ್ಲ ಅಣ್ಣ, ಇದು ಸರಿಯಾದ ಮಾರ್ಗ.
ನಿಜ.
ಪ್ಲೀಸ್ ಅತ್ತಿಗೆ, ಒಂದು ಹಾಡು ಪ್ಲೀಸ್.
ಸರಿಯಪ್ಪ, ನಾವೆಲ್ಲರೂ ಸೇರಿ ಹಾಡು ಹಾಡುವ, ಸರಿನಾ? ಹಾ.
ಹಾಗೆ ಎಂದು ನಮ್ಮ ಜೀವನವು ನೋವು ನಲಿವು ನಗು ಅಳುವು ಬಾಳಲಿ ಎಂದು ಸಂಗಮವು, ಬಾಳಲಿ ಎಂದು ಸಂಗಮವು. ನೋವು ನಲಿವು ನಗು ಅಳುವು ಬಾಳಲಿ ಎಂದು ಸಂಗಮವು, ಬಾಳಲಿ ಎಂದು ಸಂಗಮವು. ತಂಗಾಳಿ ಬೀಸುವ ಹಾಗೆ ಬದುಕಲಿ ಬಿರುಗಾಳಿ ಬೀಸುವುದು, ಸಂತೋಷ ತುಂಬಿದ ಹಾಗೆ ಬಾಳಲಿ ಕಣ್ಣೀರು ಹರಿಯುವುದು. ಇರುಳಾದರೆ ಬೆಳಕಾಗದೆ ಸುಖ ಶಾಂತಿಯು ಮನೆ ತುಂಬದೆ ತಾಳ್ಮೆಯು ನಿನ್ನಲ್ಲಿ ಇರಬೇಕು, ತಾಳ್ಮೆಯು ನಿನ್ನಲ್ಲಿ ಇರಬೇಕು. ಗುಡಿಗೊಂದು ದೇವರು ಎನ್ನುವ ಹಾಗೆ ಮನೆಗೊಬ್ಬ ಅಣ್ಣನು ಇರಬೇಕು. ಅಣ್ಣನ ನೆರಳಲ್ಲಿ ಎಂದೆಂದು ಹೀಗೆ ನಾವೆಲ್ಲ ನಲಿದಾಡುವುದು.
ಈ ತಾಯಿ ನಗುತ್ತಿದ್ದರೆ ಈ ದೇವತೆ ಹೊರತುತ್ತಿದೆ, ಇನ್ನೆಲ್ಲಿ ಬಾಳಲ್ಲಿ ವೇದನೆಯು, ಇನ್ನೆಲ್ಲಿ ಬಾಳಲ್ಲಿ ವೇದನೆಯು.
ಹಾ ಗೋಪಿ,
ಅಣ್ಣ, ನಾನು ಆದಷ್ಟು ಬೇಗ ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ, ಜೊತೆಗೆ ಬ್ಯಾಗ್ ತಗೊಂಡು ಬರ್ತೀನಿ.
ಸರಿ ಸರಿ ಸರಿ. ಹಾ ಶ್ಯಾಮ್ ಈಗ ಟ್ರೈನಿಂಗಿಗೆ ಅಂತ ಹೊರಟಿದ್ದಾನೆ ಗೋಪಿ. ಅವನಿಗೆ ಟ್ರೈನಿಗೆ ಹೋಗ್ಬೇಕಾಗಿದೆ. ಅವನನ್ನ ಸ್ವಲ್ಪ ಸ್ಟೇಷನ್ ವರೆಗೆ ಬಿಟ್ಟು ಬರ್ತಿದ್ದಾನೆ.
ಅಮ್ಮವ್ರೆ,
ಹಾ, ಅವನ ಬ್ಯಾಗಿನ ಜೊತೆಗೆ.
ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ ನೀವು?
ಯಾಕೆ ಗಂಗಾ, ಯಾಕೆ
ನೋಡಿ, ಒಂದು ವರ್ಷ ತಾನೆ, ಹಾಗೆ ಹೀಗೆ ಅನ್ನೋದ್ರಲ್ಲಿ ಕಳೆದೋಗುತ್ತೆ.
ಸ್ವಲ್ಪ ಸಮಾಧಾನ ಹೇಳು ಗಂಗಾ.
ನೀವು ಸಮಾಧಾನ ಮಾಡ್ಕೊಂಡಿರಿ ಅಮ್ಮವ್ರೆ.
ಹಾ ನೋಡು,
ನೀವು ಅಳಬಾರ್ದು.
ಈಗ ನೀನು ಅವನನ್ನ ಟ್ರೈನಿಗೆ ಬಿಟ್ಟು ಟ್ರೈನ್ ಹೋಗುವ ತನ ಇದ್ದು ಅವನನ್ನ ಟ್ರೈನ್ ಹತ್ತದ ಮೇಲೆ ಬ್ಯಾಗನ್ನ ಟ್ರೈನಲ್ಲಿ ಇಟ್ಟು ಬರಬೇಕು.
ನೀವು ಅಳೋದನ್ನ ನನ್ನಿಂದ ನೋಡೋದಕ್ಕಾಗೋಲ್ಲ ಅಮ್ಮವ್ರೆ. ಖಂಡಿತವಾಗ್ಲೂ ನೀವು ಅಳ್ಬೇಡಿ.
ಆಯ್ತಣ್ಣ.
ಮತ್ತೆ ಕೆಳಗಡೆ ನಿಂತು ಕಳಿಸ್ಬಂದು ಬಿಡಬೇಡ, ತೊಂದರೆ ಆಗುತ್ತೆ ಅವನಿಗೆ. ಲಗೇಜ್ ಎಲ್ಲ ಇಟ್ಟು ಬರಬೇಕು. ಬೇಗ ಇಳ್ಕೊಂಡ್ಬಿಡು, ಇಲ್ಲಾಂದ್ರೆ ಟ್ರೈನಲ್ಲಿ ನೀನು ಹೋಗ್ಬಿಡ್ತೀಯ. ಹಾ ಹಾ ಏ ಗಂಗಾ, ಯಾಕೆ ಯಾಕೆ ಇನ್ನೂ ಬೇಜಾರು ಮಾಡ್ಕೋತಾ ಇದೀಯಾ? ಹಾ, ಬ್ಯಾಗ್ ತಗೊಂಬ ಹೋಗು. ಯಾಕೆ ಬೇಜಾರು ಮಾಡ್ಕೋತಾ ಇದೀಯಾ ನೀನು? ಹಾ ರಾಧಾ, ಸ್ವಲ್ಪ ಒಳಗಡೆ ಕೆಲಸದ ತಯಾರಿ ಮಾಡು. ನಾವು ಗೋಪಿಗೆ ಏನಾದ್ರು ಬೇಕಾ ಅಂತ ಕೊಡ್ತಾ ಇದ್ದೆ. ಯೋಚನೆ ಮಾಡು ಗಂಗಾ, ನಮ್ಮ ಗೋಪಿ ಹೋಗ್ತಾ ಇರೋದು ಟ್ರೈನಿಂಗಿಗೆ, ಅದು ಕೂಡ ಬೆಂಗಳೂರಿನಲ್ಲಿ. ನಮ್ಮ ದೇಶನ ಬಿಟ್ಟು ಹೋಗ್ತಾ ಇದ್ದಾನೆ ಅವನು, ಇಲ್ಲವಲ್ಲ? ಪ್ರತಿದಿನ ನೀನು ಅವನ ಹತ್ರ ಮಾತಾಡುವಂತೆ ಯೋಚನೆ ಮಾಡಬೇಡ. ಯಾಕೆ ನಗುತ್ತಾ ಕಳಿಸ್ಬಾರ್ದು ಅವನನ್ನ? ಹಾ, ನಗುತ್ತಾ ಕಳಿಸ್ತೀಯ ತಾನೆ?
ಆಯ್ತು, ಖಂಡಿತ ಕಳಿಸ್ಕೊಡ್ತೀನಿ.
ಇಲ್ಲ, ನನಗೆ ಭರವಸೆ ಬರ್ತಾ ಇಲ್ಲ.
ಇಲ್ಲ ಇಲ್ಲ ಅಣ್ಣ, ಇಲ್ಲ, ಖಂಡಿತ ಖಂಡಿತ ಖಂಡಿತ.
ನಗುತ್ತಾ ಕಳಿಸ್ತೀಯಲ್ವ? ಹಾ, ಏ ಗೋಪಿ, ಹಾ ಶ್ಯಾಮ್, ನೆನಪಿದೆ ತಾನೆ?
ಆಯ್ತು ಯಜಮಾನ್ರೆ.
ಎರಡು ಲಗೇಜನ್ನ ಅವನ ಪಕ್ಕದಲ್ಲಿ ಇಟ್ಟು ಬೇಗ ಇಳಿದು ಬಂದ್ಬಿಡು. ಹಾ ಗೋಪಿ, ನೀನು ಪುರ್ಸತ್ತಾದಾಗ ಮಾತಾಡ್ತಾ ಇರಬೇಕು ನೋಡು.
ಹೇಳಣ್ಣ. ಸರಿ ಅಣ್ಣ,
ದಿನಕ್ಕೆ ಒಂದ್ ಸಾರಿನಾದ್ರೂ ನಿನ್ನ ಅತ್ತಿಗೆ ಹತ್ರ ಮಾತಾಡು.
ಸರಿ ಅಣ್ಣ.
ಒಂದು ವೇಳೆ ನೀನು ಗಡಿಬಿಡಿಯಲ್ಲಿದೆ ಅಂತಾದ್ರೆ ನನ್ನ ಹತ್ರ ಒಂದ್ ದಿವಸ ಮಾತಾಡ್ದೋದು ನಡೆಯುತ್ತೆ, ಆದ್ರೆ ಎರಡು ದಿವಸ ಮಾತಾಡದೆ ಇರಬೇಡ.
ಇಲ್ಲ ಅಣ್ಣ, ಪ್ರತಿ ದಿವಸ ನಿಮ್ ಜೊತೆ ಮಾತಾಡೇ ಮಾತಾಡ್ತೀನಣ್ಣ. ಸರಿ ಅಣ್ಣ, ನಾನಿನ್ನು ಹೋಗ್ಬರ್ಲಾ?
ಸರಿ, ದೇವರು ಒಳ್ಳೇದು ಮಾಡ್ಲಪ್ಪ.
ನೀವು ಒಳ್ಳೆಯದಾಗಲಿ.
ಬರ್ತೀನಿ ಅತ್ತಿಗೆ.
ಗೋಪಿ ಸಾವಕಾಶ, ಶಾಮಣ್ಣ ಆ ಜಾಗ್ರತೆಯನ್ನು ಕಳಿಸ್ಕೊಟ್ಬಿಟ್ಟಪ್ಪ.
ಸರಿ ಅತ್ತಿಗೆ, ಬರ್ತೀನಿ ಅತ್ತಿಗೆ. ಪ್ಲೀಸ್ ಅಣ್ಣ, ಅತ್ತಿಗೆಗೆ ಒಬ್ಬಳನ್ನೇ ಎಲ್ಲಿಗೂ ಕಳಿಸ್ಬೇಡ.
ಆಯ್ತಪ್ಪ.
ಬರ್ತೀನಿ ಅತ್ತಿಗೆ.
ಆಯ್ತು ಗೋಪಿ,
ಗೋಪಿ, ತಲುಪಿದ ಕೂಡಲೇ ಫೋನ್ ಮಾಡ್ಬಿಡು.
ಸರಿ ಅಣ್ಣ.
ಹಾ, ಯಾರಿರ್ಲಿ ನೋಡು,
ಸರಿ ಅಣ್ಣ, ಸ್ವಲ್ಪ ಕಾಳಜಿ ಇರ್ಲಿ. ಸರಿ ಅಣ್ಣ.
ಸಿಕ್ಕಿದ್ದನ್ನೆಲ್ಲ ತಿನ್ಲಿಕ್ಕೆ ಬಿಡ್ಬೇಡ.
ಇಲ್ಲ ಅಣ್ಣ, ನೋಡೋಣ, ಅತ್ತಿಗೆ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಊಟ ತಿಂಡಿನ ಸರಿಯಾಗಿ ಮಾಡೋದಿಲ್ಲ.
ಸ್ವಲ್ಪ ನಗ್ತಾ ಕಳ್ಸಿ.
ಆಯ್ತಪ್ಪ, ಆಯ್ತು ಆಯ್ತು
ಊಟ ತಿಂಡಿಯನ್ನ ಸರಿಯಾದ ಸಮಯಕ್ಕೆ ನೀವು ಮಾಡ್ಬೇಕು, ಸರಿನಾ?
ಆಯ್ತು ಆಯ್ತು.
ನೋಡು ಗೋಪಿ, ನಗ್ತಾ ಕಳ್ಸು ಅಂತಂದ್ರೆ ಅಳ್ತಾ ಇದ್ದಾಳೆ ಅವಳು.
ಹಾ, ಇಲ್ಲ ಇಲ್ಲ ಗೋಪಿ, ಹೋಗಿ ಬಾರ, ಹೋಗಿ ಬಾ, ಒಳ್ಳೆಯದಾಗಲಿ.
ಸರಿ ಅತ್ತಿಗೆ, ಬರ್ತೇನೆ.
ಆಯ್ತು, ನಾನು ನನ್ನ ಕೆಲಸ ಮಾಡಲೇಬೇಕು. ಹಾ ಗಂಗಾ, ನಾನು ಸ್ವಲ್ಪ ಆಚೆ ಪೇಟೆ ಕಡೆ ಕೆಲಸ ಇದೆ, ನಾನು ಹೋಗ್ತೀನಿ.
ಏನು ಅಂದ್ರೆ ಸ್ವಲ್ಪ ನಿಲ್ಲಿ ಅಂದ್ರೆ ಹೋಗ್ತೀನಿ ಅಂತ ಯಾಕೆ ಅಪಶಕುನದ ಮಾತನ್ನ ಆಡ್ತೀರಾ?
ಓ,
ಹೋಗಿ ಬರ್ತೀನಿ ಅಂತ ಹೇಳ್ರಿ.
ನಾನು ಹಾಗೆ ಹೇಳಿದ್ನಾ? ಹಾಗೆ ಯಾವುದೋ ಯೋಚನೆಯಲ್ಲಿ ಹಾಗೆ ಹೇಳಿದೆ ಅಂತ ಅನಿಸುತ್ತೆ.
ಸರಿ, ಬೇಗ ಹೋಗಿ ಬನ್ನಿ.
ಆಯ್ತು, ಹೋಗಿ ಬರ್ತೀನಿ. ಆಯ್ತು, ಹೋಗಿ ಬರ್ತೀನಿ.
ಹಾ, ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಪೂಜೆ ಸಲ್ಲಿಸಿ ಅಭಿಷೇಕ ಮಾಡಿ ಬರಬೇಕು ಗೋಪಿ ಸಲುವಾಗಿ.
ಹೌದು, ನನಗೂ ಈಗ ನಿನ್ನನ್ನ ಒಬ್ಬಳನ್ನೇ ಮನೇಲಿ ಬಿಟ್ಟು ಹೋಗ್ಲಿಕ್ಕೆ ನನಗೂ ಮನಸ್ಸು ಬರ್ತಾ ಇಲ್ಲ. ಆದ್ರೆ ನನಗೊಂದು ಕೆಲಸ ಇದೆ, ಹೋಗೋದು ಅನಿವಾರ್ಯ.
ಸರಿ ಸರಿ, ಬೇಗ ಬನ್ನಿ.
ಹಾ, ಆಯ್ತು, ಬರ್ತೀನಿ.